ಅಜಯ್, ನಿಮ್ಮ ಅವರು ನಾಯಿಗೆ ಹುಟ್ಟಿದ್ವ,
ಏಯ್, ನಾಯಿ ನಾಯಿ ಹುಟ್ಲಾರ್ದೆ ನಿನಗ್ ಹುಡ್ತಾವ ಅಲ್ಲೇ?
ಮತ್ ನಾ ಏನ್ ನಿನಗೆ ಹುಟ್ಟ್ಯಾವ ಅಂತ ಹೇಳಿದ್ನೇನು? ಅಪಿ ಸುಮ್ಮನಿರು, ನೆಸರಿನ ಮೂರ್ ಆಗೈತಿ, ಮಂದಿ ಕಾಲ್ಮರ್ಲಿ ಹೊಡಿತಾರ. ಅಪಿ ಸುಮ್ಮನಿರು, ನಿನಗೆ ಚಾಕೋಬಾರ್ ಐಸ್ ಕ್ರೀಮ್ ಕೊಡ್ತೀನಿ ಸುಮ್.
ಏ, ನಾಯಿ ಅಂದರೆ ಚಾಕೋಬಾರ್ ಐಸ್ ಕ್ರೀಮ್ ತಿಂತ ಅಲ್ಲೇ. ನಾ ಗಪ್ ಮಾಡ್ತೇನೆ ನೋಡ್ಬೇಕಾರ. ಅಪ್ಪಿ ಅಪ್ಪಿ, ನಿನಗ ಒಂದ್ ಲೆಗ್ ಪೀಸ್ ಕೊಡಿಸ್ತೀನಿ ಗಪ್ ಮಾಡಲ್ಲ. ಹೆಂಗಪ್ಪ?
ನಾಯಿನೂ ಚಿಕನ್ ತಿನ್ನಕತ್ತವ, ಅದಕ್ಕ 400 ರೂಪಾಯಿ ಕಿಲೋ ಆಗೈತೆ ಹಂಗದ, ನಮಗ ಸಿಗುವಲ್ದು.
ಹೌದು. ಹಾ, ಮತ್ತ
ನಿಮ್ಮ ಮೌನ ಅನ್ನ ಸರ ತಿನ್ನೋದು ಬಿಟ್ಟು ಚಿಕನ್ ಬೇಕಾ? ಅಪ್ಪಿ ಸುಮ್ಮ ಹೋಗ್ಲಿ ಬಿಡು ಅಮರ ಕಡೆ. ಬಿಸಿ ಹಾಲು ಕೊಡ್ತೀನಿ ಗಪ್ಪ ನಿನಗೆ.
ನಾಯಿ ಹಾಲು ಕುಡಿತ ಅಲ್ಲೇ. ಅಪ್ಪಿ, ನಿನಗೊಂದು ತನ್ನಂದ ಬೀರ್ ಕೊಡಿಸ್ತಾನ ಗಪ್ಪ ಮಾಡ ಮಗನ. ಹೆಂಗ್ ಗಪ್ಪ ಆತ?
ನಾಯಿನೂ ಬೀರ್ ಮೇಂಟೈನ್ ಮಾಡಕತ್ತವ.
ಟೆಕ್ನಿಕ್ ಬೇಕಲ್ಲೇ ನಾಯಿ ಗಪ್ ಮಾಡಾಕ.
ಅದಕ್ಕ ಅವನವ್ನು ರಾತ್ರಿ 12 ಆದ್ರೂ ಬಾರ್ ಬಂದ್ ಆಗುವಲ್ಲವು.
ಹಾ.
ಮತ್ತ ಊರಿಗೆ ನಾಲ್ಕು ನಾಲ್ಕು ಮಾಡಕತ್ತಾರ, ಊರ್ ಹೊರಗೊಂದ ಊರ್ ಒಳಗ ಒಂದ. ಅಜ್ಜ ಏಯ್ ಸುಮ್ಮ ಅಯ್ಯಯ್ಯೋ, ಏನು ಮರೆ ಮಾತಾಡಿದ್ರೆ ಒದರ್ತೀನಿ.
ಏ, ನಾ ಗಪ್ ಮಾಡುದು ಮತ್ ನೀವು ಒದರಾಕ ಬರ್ತೀರ.
ಅಪ್ಪಿ ನಾಗಪ್ಪ ಮಾಡ್ಸ್ಲೆ.
ಗಪ್ ಮಾಡ್ಸಿ.
ಅಪ್ಪಿ ಸುಮ್ನಿರಪ್ಪಿ. ಹ್ಞೂ, ನಿಮ್ಮ ಅಪ್ಪನು ಹೊರಗೆ ಕಳಿಸ್ತೀನಿ ಗಪ್ಪ.
ನಾವ್ ರಾಕ್ ಬರ್ಲಿ
ಅದಕ್ಕ ಅಂತಿನ್ಲಿ, ರಾತ್ರಿ ಮಠದ ಮುಂದೆ ಮಕ್ಕೊಂಡಾಗ ಊರಾಗಿನ ನಾಯಿ ನಿನ್ನ ಹಿಂದೆ ಇರ್ತಾವು. ಈ ಎಲ್ಲೆಲ್ಲಿ ಪ್ರಿಂಟ್ ಹಾಕಿಲಿ,
ಸಂಧ್ಯಾಗ ಎಲ್ಲಾರ ಕೇಳ್ತಾವಲ್ಲ.
ಆದ್ರೂ ನಾಯಿ ನಿನ್ನ ಮಾತು ಕೇಳ್ತಾವಲ್ಲ. ಹಾ ಕೇಳ್ತಾವ. ಯಾಕೆ ಹೇಳು?
ಯಾಕ
ನಾಯಿ ಭಾಷೆ ನೋಡ್ತೇವದವ್ರ ಅದಾರ.
ನಾಯಿ ಮಾಡಿದ್ ನೋಡ್ ನಾನು.
ಸರಿ, ಹಂಗೆ ಉಲ್ಟಾ ಹಾಕೊಂಡು ಎಲ್ಲಿ ಕರಿ ಕರಿ ನಿಮ್ಮ ಅವನ ಯಾರ ಮನಿಗೆ ಬಂದೀವಿ ಇಲ್ಲಿ?
ಯಾರನ್ನ ಕರ್ಲಿ? ನಮ್ಮ ಇಲ್ಯಾಕ ಬರ್ತಾಳೆ ಮಾಳಿ ಮನಿಗೆ.
ಕರಿ
ಬಾಳಿನ ಕರ್ಲ? ಏ ಮಾಳಿ, ಏ ಮಾಳಿ,
ಮಾಳಿ ಅಂತ ಒಂಟ್ ಅಕ್ಷರನ ಕರ್ಯಾಕ ನೀ ಮಾಡ್ಕೊಂಡು ಹೇಳ್ತೇನೆ ಲೇಕೆ.
ಮತ್ತೇನತ್ ಕರಿಬೇಕು?
ನಾ ಯಾರ?
ಗುರು
ಗುರುನ್ ಲವರ್. ನಿನಗೇನ್ ಅಕ್ಕಳು?
ಏನಕ್ಕಳ? ಓ ಕರಿತ ಅದ ಕರಿತ.
ಶಾನೆ.
ಓ ನನ್ನ ಗುರುವಿನ ತಾಯೇ, ಓ ನನ್ನ ಗುರುವಿನ ತಾಯೇ.
ಓ ನನ್ನ ಗುರುವಿನ ತಾಯಿ, ನಮ್ಮವ್ವ ಎನ್ಲೇಕಿ. ಹ್ಞೂ, ನಾವು ಗುರುತಾಯಿ ಯಾರೋ ಗುರುವಿನ ತಾಯಿ ಯಾರೋ ಒಂದು ಗೊತ್ತಿಲ್ಲ ಮಗನಿಗೆ. ಸಂಬಂಧನ ಹದಗೆಡಿಸ್ತಾನಿವ.
ಏ ಅಜ್ಜ, ನಾವೇನು ಹಂಗೆ ಕರಿತೀವಿ ಅಂತ ಹೇಳಿ, ಹೆಣ್ಣು ದನ್ಯಾಗ ಕರಿತೀವಿ ಅಂತ ಹೇಳಿ.
ಮಾಳವ ಅಂತ ಕರಿ ಸಾಕು. ಹೆಂಗ್ ಕರಿತೀವಿ ಅಂತ ಹೇಳಿ. ಹೌದಲ್ಲ, ಸ್ವಲ್ಪ ಟ್ರಯಲ್ ಮಾಡ್ಲಿ.
ಆ ಮತ್ತ ಟ್ರೈಲ್ ಮೇಲೆ ಮಾಳು
ಹಾ ಹಾ,
ಮಾಳು
ಮಾಳು ಹೈದರಾಬಾದಾಗ ಎಷ್ಟು ದಿವಸ ಇದ್ದಿಲ್ಲ? ಟ್ರೈನಿಂಗ್ ಚಲೋ ತಗೊಂಡಿಲ್ಲ. ಅಕ್ಕಿಗಿಂತ ನೀನು ಚಂದ ಕರಿತಿ ಬಿಡ್ಲೆ.
ಕರಿಲ ಕರಿ ಕರಿ ಕರಿಲ.
ಏ ಮಾಳು,
ಏ ಯಾರೇ ಬೋಸುಡ್ಕಿಗಳ ಯಾರನ್ನ ನಿದ್ದೆ ಮಾಡೋದು?
ನಮ್ಮ ಮಠದಾಗ ಅಷ್ಟ ಸಂಸ್ಕೃತ ಅದಾವ ಅಂತ ಮಾಡಿದ್ದೆ, ಇಲ್ಲಿ ತುಂಬಿ ತುಳ್ಕಾಕತ್ತಾವ. ಅವನವನ ಮನಿ ಹೌದಲ್ಲ ನೋಡ್ಲೆ.
ಏ ಇದ ಮನೇಲೆ
ಮತ್ತೇನ್ಲೇ ಭೋಸುಡಿಕೆ ಅಂತ ಅವ್ವ.
ನಮ್ಮ ಮಠದ ಹಳ್ಳಿ ಭಕ್ತಿರ್ಬೇಕಳವ.
ಕರಿ ಕರಿ ಇನ್ನೊಮ್ಮೆ ಕರಿ. ಮಾಳು ಕೋಳಾರ ತಿಂದಿ ಇಲ್ಲ, ಮುಂದೆ ಹೋಗಿ ಒದ್ರ.
ಮಾಳು, ಏ ಮಾಳು,
ಎಲ್ಲಿದಾರ? ಅಯ್ಯ ನೀನು,
ಏನ ನೀನು ತುರ್ಗೋ ನುಂಗ್ಲಿ ಈ ನಮನಿ ಬರುದ
ಅಯ್ಯ ಅಪ್ಪಾರ ಅಲ್ಲೇ ಕೂತಾರ. ಏ ಮಾರಯ್ಯ, ನಾಯಿ ಕಟ್ಟು ಜಾಗ ರೇಪ ಅದ.
ಅದ್ ಯಾವ ಜಾಗ ಅಂದಿ?
ನಾಯಿ ಕಟ್ಟು ಜಾಗ.
ಮತ್ತ ಅವ ಯಾರತ್ ಮಾಡಿ?
ನನ್ನ ನಾಯಿ ಮಾಡಿದೆ ಅಲ್ಲೇ.
ಮತ್ತ
ಏನು ಮೋಹ
ನಮ್ದಿನು ಬಂದಿಲ್ಲ.
ನಂದು ಬಂದೈತೆಲ್ಲ ಸುಡುತ್ತಿದೆ,
ಅಕ್ಕ ಅಕ್ಕ
ನಂದು ಬಂದೈತಿಲ್ಲ, ಹೊಯ್ಕೋತ ಹೋಗೋ ಕಡೆ.
ಲೇ
ಬಯಸೇ ಏಲೇ ನಿನ್ನ ಕಿಟಿ ಕಿಟಿ.
ನಂದು ಬೇಕ ಅಕ್ಕ ಅಕ್ಕ ಅಡಾಳ ನಮ್ಮ ಅಕ್ಕ ಅಲ್ಲೋ, ಅವ್ರ ಅಕ್ಕ.
ಏನು ನಿಮ್ಮ ಅಕ್ಕ ಮನ್ಯಾಗ ಅದಾಳ? ಓ ಅಣ್ಣವ್ರು ಅಲ್ಲಿ ಹೋಗ್ಯಾರೇನು ಒಮ್ಮೆ? ನಾ ಕೇಳ್ತೀನಿ, ನೀ ಹೋಗ್ತಾನ ಅಂಟಾನ ಮಾಡೋ ಭೋ ಸುಡಿಕೆ ಮಾಳು.
ಏನ್ರಪ್ಪ
ನಿಮ್ಮ ಅಕ್ಕನ್ ಹೆಸರು ಏನು ಅಂದೆ?
ಏ ಹಿಂಗ್ರ್ಯಾ? ನಮ್ಮ ಅಕ್ಕನ ಹೆಸರು ನಂಗೌರಿ.
ನಿಂಗವ್ವ ನೀಲವ್ವ ಬಾಳವ್ವ ಕೇಳೇನಿ, ಇದೇನಿದು ಹೊಸದು ನುಂಗವ್ವ? ಏನಿದು ನುಂಗವ್ವ?
ನೋಡ್ರಿ, ನಮ್ಮ ಮಾವದನ್ರಿ ದಿನ ಕುಡ್ದು ಬರ್ತಿತ್ತು ಬರ್ತಿತ್ತು, ಹಿಂದೆ ಹೊಡಿತಿತ್ತು ಮುಂದೆ ಹೊಡಿತಿತ್ತು, ಹಿಂದೆ ಹೊಡಿತಿತ್ತು ಮುಂದೆ ಹೊಡಿತಿತ್ತು.
ಕೋಡಿ ಹಿಂದೂ ಹೊಡ್ಯಾವ ಮುಂದೂ ಹೊಡ್ಯಾವ, ಹಿಂದೂ ಭಾರಿ ಗಟ್ಟಿಲೆ ಇವ್ರಕ್ಕ.
ಹಾ
ಇಂಥ ಥಂಡ್ಯಾಗ ಅಡ್ಡ ಬರ್ತಾ ತಾಳ್ಕೊಂಡಳಲ್ಲ, ಬಿಟ್ಟೆ ಅಣಕ್ಕೆ.
ಏನಂದ್ರಪ್ಪ?
ಅಲ್ಲ, ನಿಮ್ಮ ಅಕ್ಕನ ಬಿಟ್ಟೆನ, ನಿಮ್ಮ ಗಂಡನ್ ನಿಮ್ಮ ಅವನ?
ಯಾ ಹಂಗಲ್ರಿ, ಹಿಂದೆ ಹೊಡ್ಯಾವ ಮುಂದೆ ಹೊಡ್ಯಾವ. ನಮ್ಮ ಅಕ್ಕ ಸಿಟ್ಟಿಗೇರಿ ಕಲ್ಲ ತಗೊಂಡ ತಲೆಯಾಗ ರಪ್ ಒಂದು ಹೋಗೈತ್ರಿ.
ಶಿಷ್ಯ ಶಿಷ್ಯ ಅವ್ರ ಅಕ್ಕ ಒಂದು ವಿಕೆಟ್ ಹರ್ಷಾಳಂತ, ಇನ್ನು ಎರಡನೇ ಪಾಳಿ.
ಏ
ಸತ್ರ ಸೈಲೆಂಟ್ ಕರ್ಸವ್ರ ಅಕ್ಕನ
ಅದ ಒಬ್ಬೊಬ್ಬರು ಡೇರಿಂಗ್ ಏನೂ ಮಾಡಕ್ ಆಗಂಗಿಲ್ಲ. ಮಾಳು ನಿಮ್ಮ ಅಕ್ಕನ್ ಕರಿ
ಏನ್ರಿಪ್ಪ ಹಿಂಗಂದ್ರೆ? ಯಾಕ ಓ ಅಪ್ಪಾರ್ ಬಂದಾರು, ಬಾರವ ಬೇಗ.
ತಂಗಿ. ಆಹಾ ಮಾಳು ಮಾಳು, ನಿಮ್ಮ ಅಕ್ಕನ ಕಂಟಾನ ಹಿಂಗೈತಿ ಇನ್ನ.
ಸೊಂಟ ಹೆಂಗಿರ್ಬೇಕು?
ಹ್ಞೂ ಹ್ಞೂ ಹ್ಞೂ, ನಿಂದ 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 ಐತಿ. ಟೇಪ್ ಹಿಡಿದು ಅಳತಿ ಮಾಡವು ನಾವು. 26 ಐತ್ಯಾ, 36 ಐತ್ಯಾ, ಏನು ಹಿಂದೂಸ್ತಾನ ಟ್ಯಾಕ್ಟರ್ ಆಗೈತ್ಯಾ? ಸುಮ್ಮನೆ ಮಾಳು ನಿಮ್ಮ ಅಕ್ಕನ್ ಕರಿಯ
ಏನ್ರಿಪ್ಪ? ಏ ಹಿಂಗಂದ್ರ ಯಾಕ ಬಾರವ್ವ, ಯಾಕಿಷ್ಟು ಅವಸರ ಬಾಪ ಅವಸರ ಮಾಡಕತ್ತಾರ ಅಪ್ಪಾರ. ದೌಡ್ ಬಂದ ಆಶೀರ್ವಾದ ತಗೊಂಡ್ ಹೋಗ್ಬಾರ ಬೇ.
ಅಯ್ಯಯ್ಯಯ್ಯಯ್ಯಯ್ಯ, ಇರ್ಬಿ ತಂಗಿ, ಈಗರ ಬಾಂಬೆಯಿಂದ ಬಂದು ಸೀರೆ ಬಿಚ್ಚಾಕತ್ತೀನಿ.
ಎಲ್ಲಿ ಹೊಂಟಿಲ್ಲ?
ಮಾಳು, ನಿಮ್ಮಕ್ಕ ಬಾಂಬೆದಿಂದ ಹಂಗ ಬಂದಾಳೇನು?
ಏನ್ರಿಪ್ಪ? ಯಾ ಹಂಗಲ್ರಿ, ಬರೋ ಮುಂದ ಸೀರೆ ಉಟ್ಕೊಂಡ್ ಹೋದ್ರು ಅಂತ ಹೇಳಿ ಚೂಡಿ ಹಾಕೊಳಕತ್ತಿದ್ಲ, ಅದಕ್ಕಾಗಿ ಸೀರೆ ಬಿಚ್ಚಿ ಚೂಡಿ ಉಟ್ಕೊಳಕತ್ತಾಳ.
ಹಂಗಂದ್ಯ?
ಹ್ಞೂನ್ರಿ ಅಪ್ಪ.
ನಾ ಎಲ್ಲಿ ಪುಗ್ಸಿಟ್ಟೆ ಪಿಕ್ಚರ್ ತೋರಿಸ್ಕೋತ ಬಂದಾಳ ಅಂತ ಮಾಡಿದ್ದೆ. ನಾವು ರೊಕ್ಕ ಇಲ್ಲಾರ್ದ ಒಂದ್ಸಲ ಪಿಕ್ಚರ್ ನೋಡಿ ಬಿಡ್ತಿದ್ವಿ. ಇರ್ಲಿ ಇರ್ಲಿ, ಚಂದಾಗಿ ಉಟ್ಕೋ ಅಂತೇಳ ನಿಮ್ಮ ಅಕ್ಕನ್ ಕರಿ.
ಏ ಹಿಂಗಂದ ಯವ್ವ ಯಕ್ಕ ಬಾರ್ ಬೇ, ಅಪ್ಪಾರ ಅವಸರ ಮಾಡಕತ್ತಾರ ಬೇಗ.
ಇರ್ಬಿ. ಅಯ್ಯಯ್ಯ ತಂಗಿ, ಈ ಸೇಟು ಬೇರೆ ಮುಂದ ಕುಂತಾನ, ಅವಂಗ ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತೀನಿ.
ದೋಸ್ತ, ಆಲ್ರೆಡಿ ಒಳಗೊಬ್ಬ ಪಾಳಿ ಹಚ್ಚನ್ಲಿ ನಡಿ. ನಮ್ಮ ಪಾಳಿ ನಾಳ್ಯಾರ ಬರ್ತೈತಿಲ್ಲ, ಯಾರಿಗ್ ಗೊತ್ತ? ಅಲ್ಲೇ ತೆಗ್ಗಿ ಕ್ರಾಸ್ಗೆ ಹೋಗಿ ಕುಂದ್ರು ನಡಿ. ಏನ್ ಮಾಡುದು, ನಮ್ಮ ಹನೆವರ್ನ ಪಾಳಿಯದಾಗ ಕುಂದ್ರೋದಾಗೆ. ಇದು ಮಾಳು, ಅದ ಚೀಟ್ಯಾಗ ಬರ್ಕೋತೀರೋ ಏನ್ ಟೋಕನ್ ಕೊಡ್ತೀರಿ?
ಏನ್ರಪ್ಪ? ಯಾ ಚೀಟ್ಯಾಗ ಪಾಳೆದಂಗ ಹಚ್ಕೋದ್ರಿ ಹಚ್ಕೋದ್ರಿ.
ಪಾಳೆ ಹಚ್ಕೊ, ನಮ್ದೊಂದ್ ಎರಡು ಹಚ್ಕೋ ಪಾಳೆ. ನಂಬರ್ ಬತ್ತಂದ್ರ ಹೋದ್ರ ಟೋಕನ್ ನಂಬರ್ 24 25 ಅನ್ನ ಕಬ್ಬಿನ ಪಡದಾಗ ಹಾಯ್ಸಿ ಹೊಳ್ಳಿ ಬರ್ತೀವಿ. ನಡಿ ಕುಂದ್ರು ನಡಿ. ಅದು ನಿಮ್ಮ ಅಕ್ಕಗ ಪಾಪ ಶೆಟ್ಟುಗ್ ಮತ್ ಮನಸ್ಸು ಬ್ಯಾಸರ ಆಗ್ಬಾರ್ದು, ಎಲ್ಲ ಚಂದಾಗಿ ಬಿಚ್ಚಿ ತೋರ್ಸಂತೇಳಿ.
ಯಾ ಯಾ
ಮತ್ ಒಂದ್ ಉಳಿತಂದ್ರ ಹೊಳ್ಳಿ ಬರಬಾರ್ದವ.
ಯಾ ಹಂಗಲ್ರಿ, ನಮ್ಮಕ್ಕ ಬಾಂಬೆದಾಗ ದಂಧ ಮಾಡ್ತಿದ್ದಳ್ರಿ.
ಅಲಾಲ ದಂಧ ಮಾಡೋ ಪೀಸ್ಲೇ ಇವು. ಇವು ನಾವು ಮೊದಲ ಹೇಳ್ಬ ಅಲ್ಲ, ನಮಗ್ ಸಿಗುವ ಇಂಥವು ಸಿಗ್ತಾವ.
ದಂಧ ಅಂದ್ರ ಏನ?
ಒಂದಾರ ಫಸ್ಟ್ ಹ್ಯಾಂಡ್, ಅವನು ಬರೀ ಸೆಕೆಂಡ್ ಹ್ಯಾಂಡ್ದಾಗ ಹೋಗೋದಾಯ್ತು. ಅಲ್ಲ, ನಾವ ಸುದ್ದಿದ್ರ ನಮಗ್ ಸುದ್ದಿ ಸಿಗ್ತಾವ ಬಿಡು.
ದಂಧ ಅಂದ್ರ ಏನ ತಿಳ್ಕೊಂಡ್ರಿ? ದಂಧ ಅಂದ್ರ ಏನ ತಿಳ್ಕೊಂಡ್ರಿ?
ಅದ ಡಂಗ್ಚಿಕ ಪಾವು ಪಾವ
ಪಾಪ್ ಹಂಗಂದ್ರ ರೀ
ಅದ ಬಾಂಬೆದಾಗ ದಂಧ ಮಾಡ್ತಾಳ, ಮೊದಲ ಹೇಳ್ಬಾರ. ಅವನವನು ಬಸ್ ಸ್ಟ್ಯಾಂಡ್ ಮಠದಾಗ ಕಸಾರ ಗುಡಿಸ್ತಿದ್ನಲ್ಲೋ.
ಅಲ್ರಿ, ದಂಧ
ಏ ಸಮ ಬಾಯಾಗ ಮನ ಕೈ ಇಟ್ಟು ತಿರುಗಿ ನಿಂದಿರ್ತೀನಿ. ದಂಧ ಮಾಡೋರ್ಗೆ ನಾವ ಬೇಕಾಗಿತ್ತೇನ?
ದಂಧ ಅಂದ್ರ ಏನ ತಿಳ್ಕೊಂಡ್?
ಹೋರಿ ಅಲ್ಲಿ ಕಾಪಾ ಬಸಿ ತೊಳಿರಿ, 50 ರೂಪಾಯಿ ಕೊಡ್ತಾರ ದಿವ್ಸಿಗೆ. ದಂಧ ಮಾಡಿ ತಿಂತೀವಿ.
ಅಯ್ಯ, ಅಲ್ಲಿ ದಂಧ ಮಾಡಿದ್ರು ರೊಕ್ಕ ಕೊಡ್ತಾರ, ಎಲ್ಲಿ ಮಾಡಿದ್ರು ರೊಕ್ಕ ಕೊಡ್ತಾರ.
ಏನು ಮಾನ ಮರ್ಯಾದೆ ಐತಿಲ್ಲ. ದಂಧ ಯಾಕೆ ಮಾಡ್ಬೇಕು? ದಂಧ ಅಂದ್ರೆ ನಮ್ಮ ಕಡೆ ಬ್ಯಾರೆ ಆಗತ್ತ.
ದಂಧ ಅಂದ್ರ ನೀವೇನ ತಿಳ್ಕೊಂಡ್ರಿ?
ನೀ ಏನಂತ ಹೇಳ್ದೆ?
ಅಯ್ಯ, ಕೆಲ್ಸ ವ್ಯಾಪಾರ ಮಾಡ್ತಾರಲ್ರಿ ಅದ
ಉದ್ಯೋಗ ಅಂತ ಹೇಳಕ್ ಹೋಡಿ. ದಂಧ ಅಂದ್ರೆ ಮತ್ ನಮ್ಮ ಕಡೆ ಬ್ಯಾರೆ ಆಗತ್ತ.
ಉದ್ಯೋಗ.
ಬಸ್ ಸ್ಟ್ಯಾಂಡ್ದಾಗ ನಿಂತು 50 ರೂಪಾಯಿ ದೇ ಮಾಮು ಅಂದಂಗ ಆಗತ್ತ.
ಓಹೋ, ಉದ್ಯೋಗ ಅನ್ಬೇಕ್ರಿ?
ಓ, ಉದ್ಯೋಗ ಅನ್ಬೇಕು. ಏನ್ ಮಾಡ್ತಾಳಕಿ?
ಸಿರಿ.
ಈ ಸೀರೆ ಅಂಗಡಿಲಿ
ಕೈ ಸೀರೆ ಅಂಗಡಿ ಮಾಲಕದ ನಮ್ಗೆ ನಾನು.
ಇನ್ನೂ ನುಂಗವನ ನೋಡ್ಲಿವ, ಈಗ ಮಾಲಕ ಆಗಕತ್ತ. ಆಕೆ ಬಂದರ ಬರ್ಲಿ. ಮಾಳು ನಿಮ್ಮ ಅಕ್ಕ ಕರಿ.
ಏನ್ರಿಪ್ಪ? ಏ ಹಿಂಗಂದ್ರೆ ಓ ಅಕ್ಕ ಬಾರ್ ಬೇ, ಅಪ್ಪಾರು ಅವಸರ ಮಾಡಕತ್ತಾರ, ಬಂದ ಆಶೀರ್ವಾದ ತೊಂದ್ ಹೋಗಿ ಎಟ್ಟು ತೋಕತ್ ನಿಮ್ಮ ಅಪ್ಪನ ಬಾ ದೌಡ.
ಅಯ್ಯ ತಂಗಿ, ಈ ಸ್ವಾಮಿಗಳು ಸಣ್ಣವ್ರದಾರ ಏನ್ ದೊಡ್ಡವ್ರದಾರ?
ಏಯ್, ಎಳತ್ತಾಲೆ ಆ ಪಿಂಡ್ರಿನ ಕುತ್ತಿಗೆ ಮೇಲೆ ಕಾಲು ಕೊಡ್ತೀನಿ. ಅವನವನು ಒಳಗ ಆಟ ಹಚ್ಚಾಳಕ್ಕೆ ಮಿಂಡ್ರಿ ಹೊರಗ ಬರಾಕ ತಯಾರಿಲ್ಲ. ಏ ಮತ್ತೇನ್ ನೋಡ್ಕೊ ತೆಂದರ್ತಿ. ಅವನು ಅಲ್ಲೇ ಕುಂತ ಅರಬಿ ಹಾವು ಆಡ್ಸಕತ್ತಾಳ. ಅವನು ಮಿಂಡ್ರಿ, ಹಳೆ ಮಿಂಡ್ರಿ. ಅಜ್ಜಾರ್ ಬಂದಾರಲ್ಲ, ಸಣ್ಣವ್ರ ಅದಾರ, ದೊಡ್ಡವ್ರ ಅದಾರ, ಗಡ್ಡ ಬಂದವ, ಮೀಸಿ ಬಂದವ, ಕರ್ಗದವ, ಬೆಳಗದವ, ತಗೊಂಡು ಏನ್ ಮಾಡ್ತಾಳ ಆಕಿ? ಬಾ ಅಂದ್ಕೂಲೆ ಬಂದ ಅಮರ್ಕೊಂಡು ಬಿದ್ದು ಝಾಡ್ಸ್ಕೊಂಡ್ ಎದ್ದು ಹೋಗೋದು. ಅಲ್ಲ, ಕಾಲಿಗೆ ನಮಸ್ಕಾರ ಮಾಡಿದ್ರ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿ ತಪ್ಪು ತಿಳ್ಕೊಂತಾಳಲ್ಲೇ ಏನ್ ಮಗಳ. ಹೋಲಿ ಬಿಡು, ಮತ್ ಮೊದ್ಲ ಒಬ್ಬ ನಿಕ್ರಿಶಾಳಕ್ಕಿ ಮಾಳು.
ಮಾತನ
ಏನು
ಸೈಲೆಂಟ್ದಾಗ ನಿಮ್ಮ ಅಕ್ಕನ ಕರಿ.
ಅಕ್ಕ ಬಾರ್ ಬೇ.
ಏ ತಂಗಿ, ಒಲಿ ಒಳಗಿನ್ ತರ್ಲಾ, ಒಲಿ ಮ್ಯಾಗಿನ್ ತರ್ಲಾ, ಇಲ್ಲ ಮೂಲ್ಯಾಗಿನ್ ತಗೊಂಬರ್ಲಾ?
ನಾ ಮರ್ತಿದ್ದೆ, ಮಠದಾಗ ಕಸಾನ ಗುಡ್ಸಿಲ್ಲ ಇವತ್ತ. ನಾ ಹೋಗಿ ಕಸ ಗುಡಿಸಿ ನೀರು ಉಗ್ತೀನಿ, ನೀ ಕಡ್ಬಿನ ಕಳಗ ಮುಗಿಸ್ಕೊಂಬ.
ನಾ ಎಲ್ಲ ಕಸ ಹುಡುಗಿ ರಂಗೋಲಿ ಹಾಕೇ ಬಂದೆ ನಾಳೆ.
ಈ ಎಡಗನ ಹಾರಕತ್ತೈತ್ಲೆ, ಕರಿ ಬೆಕ್ಕ ಬೇರೆ ಅಡ್ಡ ಬಂದೈತೆ.
ಇಲ್ಲ ಕೇಳು ಕೇಳ,
ಓ ನಿಮ್ಮವನು, ಈಕೆ ಯಾವ ಆಕಿಲೆ ಒಲಿ ಒಳಗಿಂದು ಮೂಲ್ಯಾಗಿಂದ ಅನ್ನಕತ್ತಾಳ.
ಏನ್ ಆಗಂಗಿಲ್ಲ ಕೇಳ ಕೇಳ, ಯಾಕೆ ತಪ್ಪು ತಿಳ್ಕೊತಿ?
ಏನೋ ನಮ್ಗೆ ತುಂಬೆ ಬಂದೈತಿ ಇವತ್ತ. ಮಾಳು, ನಿಮ್ಮ ಅಕ್ಕ ಸಣ್ಣಾಗಿ ಒಲಿ ಒಳಗಿಂದು ಮೂಲ್ಯಾಗಿಂದ ಅನ್ನಕತ್ತಾಳಲ್ಲಿ ಏನದ?
ಏನ್ರಿ ರೀ ಒಲಿ ಒಳಗಿಂದ ಗೊತ್ತಾಗಂಗಿಲ್ಲ ಏನ್ರಿ? ತುಪ್ಪದ
ಆ ತುಪ್ಪ ತುಪ್ಪ
ಮತ್ತ ಹೋಗಿ ಗಡಿಗೆ.
ಒಲಿ ಮ್ಯಾಲಿಂದ ಹೋಗಿ ನಿಮ್ಮ ಕಡೆ ಹುಗ್ಗಿ ಹಿಂಗ ಮಾಡ್ತೀರೇನು? ಹಿಂಗ ಮಾಡೋದ ಕೇಳಿ ನೀ ಹಿಂಗ ಅಂತ ಅವ್ವ. ತಿನ್ನೋರು ತಿಂದಿರಬಾರ್ದವು ನಾವು. ಯಾರ್ಯಾರು ಮಾಡ್ಯಾರಿ? ಯಾರ್ಯಾರು ಮಾಡ್ಯಾರ ಹುಗ್ಗಿ?
ಅಯ್ಯ ನಮ್ಮಕ್ಕ ನಾನು ಕೂಡಿ ಮಾಡಿಯು ಇಟ್ಟಾಗೈತಿ.
ಎಷ್ಟಾಗೈತಿ? ಅಳತಿನೂ ಮಾಡ್ಯಾರ್ಲೇ ಅವ್ರ. ಈಕಿ ಇವ್ರ ಅಕ್ಕ ಮಾಡ್ಯಾರ, ಇಷ್ಟ ಆಗೈತಿ. ಈಕಿ ಗಂಡ ಕರಿ ಬೋಸುಡಿಕೆ ಇದ್ದಂದ್ರ ಒಂದಿಟ್ಟ ಆಗ್ತಿತ್ತ.
ಅದ ಕಲರ್ ಹಳದಿ ಹಾಕಿರಿ, ಕೇಸರಿ ಹಾಕಿರಿ,
ಎರಡು ಮಿಕ್ಸ್ ಐ.
ಅವನು ಕಲರು ಮೇಂಟೈನ್ ಮಾಡ್ಯಾರ.
ಏ ಅದನ್ನೊಂದು ಕೇಳಲಿ, ಗೋಡಂಬಿ ದ್ರಾಕ್ಷಿ ಹಾಕ್ಯಾರ ಕೇಳ.
ಏನು ಗೋಡಂಬಿ ದ್ರಾಕ್ಷಿ ಮಣುಕ ಆಕಳ ತುಪ್ಪ ಎಲ್ಲ ಒಗದಾರ. ಆಮ್ಲೆಟ್ ಒಗದಂಗ ಒಗಿತಾರ. ನೀ ಎಸಳು ಎಸಳು ನೆಕ್ಕು ಅಂತಿ. ಇದ್ಯಾವಲೇ ಮಾಳು, ನೀವೆಲ್ಲ ಪ್ರೀತಿಯಿಂದ ಸ್ವೀಟ್ ಮಾಡ್ಯಾರಿ, ಆದ್ರ ಒಂದು ದೊಡ್ಡ ಅನಾಹುತ ಆಗೈತಿ.
ಏನ್ರಿ ಅಪ್ಪ ಅಂದ್ರ ಯಾಕ್ರಿ ಅಪ್ಪ?
ಶ್ರಾವಣ ಮುಗಿತಲ್ಲ ಮೊನ್ನೆ, ಅವಾಗಿಂದ ಸ್ವೀಟ್ ತಿನ್ನೋದ ಬಿಟ್ಟೇನಿ.
ಹ್ಞೂನ್ರಿ. ತಿನ್ನೋದು ಬಿಟ್ರಾ?
ನಮ್ಮ ಶಿಷ್ಯ ತಿಂತಾನೆ.
ನಾವು ಅಪ್ಪತ್ತಿವತ್ ನಾವಲ್ಲ.
ಅವರು ಬಿಟ್ರಾ?
ಹಂಗ ಹಿಂಗ್ ನೈವೇದ್ಯ ಹಿಡಿದು ಕೈ ಬಿಡು ಸಾಕು. ಹುಗ್ಗಿ ಅವ ನಿಮ್ಮ ಅಕ್ಕನ ಕರೀಲಿ ಸಾಕು, ನಿಮ್ಮ ಅಕ್ಕನ.
ಅಕ್ಕ ಎಟ್ರ ಕರ್ಲೆ ಯವ್ವ ನಿನ್ನ ಬಾರ್ ಬೇ, ಎಟ್ರ ಅವಸರ ಮಾಡಕತ್ತಾರ ಇವ್ರು.
ನಿನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನ್ನು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ ಸುಂದರ.
ನಿನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ.
ಬಾಯಾಗ ಮೊಣಕಾಲಿಟ್ಟ ತಿರುಗ್ತೀನಿ ಮಗನ. ಯಾಕೆ ಕಾಡಕತ್ತಿ? ಬಂದೈತಿ ಅಮರ್ಕೋ ಹೋಗ.
ಏ ಏನ್ ಮಾಡೋದಲ್ಲಿ ಅದನ್ನ ತಗೊಂಡ ಅದ್ರ ಹಿಂದ ಅದ ಇಲ್ಲ,
ಏನು ಏನೋ ಸಮಸ್ಯೆ ಐತೇನು? ಏನು ಇಲ್ಲ, ನೀ ಎದಿ ಹೊಡ್ಕೋಬೇಡ, ನಾ ಚೆಕ್ ಮಾಡ್ತೀನಿ,
ಗುಂಡಿಕಲ್ಲ ಇಲ್ಲ.
ನಾ ಚೆಕ್ ಮಾಡ್ತೀನಿ, ನೀ ಎದಿ ಹೊಡ್ಕೋಬೇಡ. ನೀ ಪೋಕ್ತ ಮೇಂಟೈನ್ ಮಾಡೋ ಓ ಭೋಸುಡಿಕೆ ಮಾಡು.
ಏನ್ರಿಪ್ಪ
ನಿಮ್ಮ ಅಕ್ಕಗ ಅದ ಇಲ್ಲ,
ಅದ ಅಂದ್ರ ರೀ?
ಗುಂಡ್ಕಲ್ದಿಂದ ಗುಡಿಯಿಂದ ಗುಂಡ್ಕಲ್ಲ ಇಲ್ಲ, ಹಾರನ್ ಕಟ್ಟ್ಯಾರ 7-8 ಹಿಂದೆ ಯೂನಿಟ ಇಲ್ಲ ಅವಕ್ಕ.
ಅಂದ್ರ
ಅದು ತಲೆಯಾಗಿರ್ತೈತಲ್ಲ ಹೆಣ್ಮಕ್ಳಿಗೆ, ತುಬುರು ತುಬುರು
ಓ ಆದ್ರೆ
ತುಬುರು ತುಬುರು, ಅದ ತುಬುರು ಇಲ್ಲ.
ಧ್ರುವ ಅಯ್ಯ ಆದೇನ್ರಿ ಅಪ್ಪಾರ, ಮೊನ್ನೆ ಆಕಿ ಗಂಡ ಸತ್ತಲ್ರಿ, ಆಕೆ ಬೋಳ್
ಆಕಿ ತಲಿ ಬೋಳ್ಸಿ ಅವನು ಬಾಯಾಗ ತುರಿಕೆ ಮಣ್ಣು ಮಾಡ್ಯಾರ ಏನು ಭಾರಿ ಹೇಳಕಿನ. ಏ ಗಂಡ ಸತ್ತಾನ ತಲಿ ಬೋಳ್ಸ್ಯಾರ್ಲಿ. ಹೌದು, ಏ ಭಾರಿ ತಲಿ ಬೋಳ್ಸ್ಯಾರ ಪಾಪ ಗಂಡ ಸತ್ತ.
ಇರ್ಲಾಳ ಹಸನ್ ಹಾಕ
ಈ ಇವತ್ತಿಂದ ಈಕಿ ಹೆಸರು ನುಂಗವ್ ಕ್ಯಾನ್ಸಲ್.
ಏನಂದ್ರಿ
ಮತ್ತ
ಇವತ್ತಿಂದ ಈಕಿ ಬೋಳಿ,
ಮತ್ರಿ? ಬೋ
ಈಕಿ ಮಾಳಿ, ಈಕಿ ಬೋಳಿ, ಈಜಿಕಲ್ ಟು ಕೋಳಿ ತಗೋ. ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನ ಮರೆತು ಹೋದೆನು. ನಿನ್ನ ಕಣ್ಣ ಏನ್
ಅಕ್ಕಿಗೆ ಬಂದಾವಲೆ.
ಸುಮ್ಮ ಅದೇನು ಶೇಂಗಾ ಏನು ಮೊಳಿ ಕುಡಿಯಾಕ ಆಗಲ್ಲಿ ನೋಡಿದ್ರೆ ಇಲ್ಲ ಅಂತಾನ, ಈಗ ಬಂದಾವಂತಾನ.
ಆಮೇಲೆ ನೋಡ್ಯಾರ ನೋಡಿಲ್ಲ, ಕಟ್ಟ ಮೀಸಿ ಬಂದಾವಲೆ.
ಏನು? ಹಾ, ಗಟಾಮಿಶ್
ಹ್ಞೂ,
ಎಲ್ಲಿ ಕೈ ಆಡ್ಸಿಲೆ?
ಇನ್ನ ಹೋಗಿ ಕೈ ಆಡಿಸ್ ನೀನು
ಎಲ್ಲೆಲ್ಲಿ ಕೈ ಹಾಕಕತ್ತೀವೋ ನಿಮ್ಮ? ನೋಡ್ಕೊ, ನಾ ಚೆಕ್ ಮಾಡ್ತೀನಿ.
ನೋಡ.
ನೀ ಹೋಗ್ತ ಮೇಂಟೈನ್ ಮಾಡೋ ಭೋಸಡಿಕೆ ಮಾಡು. ಸಣ್ಣ ಹುಡುಗರನ್ನ ಮಣ್ಣಾಗ ಇಡ್ಬೇಕಂತ ಎಷ್ಟು ದಿನದಿಂದ ಆಸೆ ಐತಿ.
ಏನ್ರಿ? ಯಾಕ್ರಿಯಪ್ಪ, ಏನೈತ್ರಿ?
ನಿಮ್ಮ ಅಕ್ಕಗ ಗಡ್ಡ ಮಿಸಿ ಬಂದವು, ಕೈಗೆ ಚುಬುರು ಚುಬುರು ಹತ್ತಕತ್ತ ನೋಡಿಲಿ, ಹಾದ್ರಗಿತ್ತಿ ಮುಳ್ಳು ಚುಚ್ಚಿದಂಗ ಆಯ್ತು.
ನಮಗ ನಮಗ ಗಂಡ ಚುಬುರ್ ಚುಬುರ್ ತಾಕತ್ತವ.
ನಗತ್ರ.